Karnataka ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗ ಮೇ 7ರ ನಂತರ ಜಾರಿಯಾಗಬೇಕು, ಅನುಷ್ಠಾನ ಆಗಬೇಕು. ಒತ್ತಡದಲ್ಲಿದೆ ಸರ್ಕಾರ. ವೇತನ ಪರಿಷ್ಕರಣೆ ಸಂಕಷ್ಟ ಅನ್ನೋದು ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಇಂದಿನ ಒಂದು ದಿನಪತ್ರಿಕೆಯಲ್ಲಿ. ಡೀಟೇಲ್ ಆಗಿ ನೋಡ್ತಾ ಬರೋಣ ಏನಿದೆ ಅಂತ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. Also I request like this video, subscribe to my channel for all the latest update. ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಡೀಟೇಲ್ ಆಗಿ ನೋಡ್ತಾ ಬರೋಣ ಒನ್ ಬೈ ಒನ್ ಆಗಿ. ಆಯೋಗ ಅಂದಿನ ದಿನ ಹೇಳಿದ್ದೇನು ಮತ್ತು 7ನೇ ವೇತನ ಆಯೋಗ. ವೇತನ ಪರಿಷ್ಕರಣೆಗಾಗಿ ರಾಜ್ಯದ 5 ಲಕ್ಷ ಸರ್ಕಾರಿ ನೌಕರರು, ಅಷ್ಟೇ ಸಂಖ್ಯೆಯ ಪಿಂಚಣಿದಾರರ ಸುದೀರ್ಘ ಅವಧಿಯಿಂದ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಲೋಕಸಭಾ ಚುನಾವಣೆಗೆ ರಾಜ್ಯದಲ್ಲಿ ಮತ ಪ್ರಕ್ರಿಯೆ ಮುಗಿಯುವಂತೆಯೇ 7ನೇ ವೇತನ ಆಯೋಗದ ವರದಿಯನ್ನು ಅಂಗೀಕರಿಸಿ ಜಾರಿ ಮಾಡುವ ಒತ್ತಡ ರಾಜ್ಯ ಸರ್ಕಾರ ಬೆನ್ನೇರಿದೆ. ಮೇ 7ರಂದು ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ಮುಗಿದ ಬಳಿಕ ಚುನಾವಣಾ ನೀತಿ ಸಂಹಿತೆ ಸಡಿಲಗೊಳ್ಳಲಿದ್ದು, ಸರ್ಕಾರಿ ನೌಕರರು ಆಯೋಗದ ವರದಿ ಅನುಷ್ಠಾನಕ್ಕೆ ತುದಿಗಾಲಲ್ಲಿ ಕಾಯುತ್ತಿದ್ದಾರೆ. ಹೀಗಾಗಿ ತಕ್ಷಣವೇ ವೇತನ ಆಯೋಗ ವರದಿ ಅನುಷ್ಠಾನಗೊಳಿಸಬೇಕೆಂಬ ಬೇಡಿಕೆ. ಅದರ ಜೊತೆಗೆ ಆಯೋಗ ಅಂದು ಹೇಳಿದ್ದೇನು ಅಂತ ನೋಡ್ತಾ ಬಂದರೆ, ರಾಜ್ಯ ಸರ್ಕಾರಿ ನೌಕರರ ಮೂಲ ವೇತನ 27.50% ಹೆಚ್ಚಳ ಶಿಫಾರಸು ಮಾಡಿದ್ದಾರೆ. ಅಸ್ತಿತ್ವದಲ್ಲಿರುವ ಮೂಲ ವೇತನ 17,000 ರೂಪಾಯಿಯಿಂದ 27,000 ರೂಪಾಯಿಗೆ ಹೆಚ್ಚಿಸಬೇಕು. ಕೇಂದ್ರದ ಮಾದರಿಯಲ್ಲಿ ಹೇಗೆ ರಾಜ್ಯದಲ್ಲೂ ಹೆಚ್ಚಿಸಬಹುದೆಂಬ ವಿವರಣೆ. ಜೂನ್ 2022ರ ಜನವರಿ 7ಕ್ಕೆ ಇದ್ದಂತಹ 31% ತುಟ್ಟಿ ಭತ್ಯೆ ವಿಲೀನಗೊಳಿಸುವುದು. ಜತೆಗೆ ಮೇಲಿನ 27.50% ಸೇರಿ ಒಟ್ಟು 58.40 ಮೂಲ ವೇತನ ಹೆಚ್ಚಳ. ಕನಿಷ್ಠ ಮೂಲ ವೇತನ 17,000ರಿಂದ 27,000 ರೂಪಾಯಿಗೆ ಹೆಚ್ಚಳ. ಗರಿಷ್ಠ ಮೂಲ ವೇತನ 1,04,600 ರೂಪಾಯಿಯಿಂದ 2,41,200 ರೂಪಾಯಿಗೆ ಹೆಚ್ಚಳ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ 17,000 ಕೋಟಿ ರೂಪಾಯಿ ಏನಿದೆ ಸರ್ಕಾರದ ಹೊರೆ ಬೀಳಲಿದೆ ಎಂಬುದರ ಬಗ್ಗೆ ಒಂದು ಮಾಹಿತಿಯಾಗಿರುತ್ತೆ. ಓಕೆ, ಅದರ ಜೊತೆಗೆ ಈಗ ಜೀವ ವಿಮೆ ಕಂತು ಕಡಿತ ಬೇಡ ಅನ್ನೋದರ ಬಗ್ಗೆಯೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿರುತ್ತೆ. ಓಕೆ, ಸೊ ನೀವು ನೋಡ್ತಿರ್ಬೋದು, ಇಲ್ಲಿ ಡೀಟೇಲ್ ಕೊಟ್ಟಿದ್ದಾರೆ. 2022ರಲ್ಲಿ 23ರ ಏಪ್ರಿಲ್ ಏನು 17% ಇಂಟರ್ಮ್ ರಿಲೀಫನ್ನು ಕೊಟ್ಟಿದ್ದಾರೆ, ಅದರ ಬಗ್ಗೆ ಕೂಡ ಡೀಟೇಲನ್ನು ಶೇರ್ ಮಾಡಿದ್ದಾರೆ. ಬಟ್ ಈಗ ಲೋಕಸಭಾ ಚುನಾವಣೆ ಮೇ 7ರಂದು ಮುಕ್ತಾಯಗೊಳ್ಳಲಿದೆ. ಹಾಗಾಗಿ ನೀತಿ ಸಂಹಿತೆ ಏನಿದೆ, ಸೊ ಈಗ ಅದರ ಕಾರಣದಿಂದ ಕೋಡ್ ಆಫ್ ಕಂಡಕ್ಟ್ ಏನಿದೆ ಸಡಿಲಗೊಳ್ಳಲಿದೆ. ಆದ ಕಾರಣದಿಂದ ಈಗ 7ನೇ ವೇತನ ಆಯೋಗ ಅನುಷ್ಠಾನ ಮಾಡಲೇಬೇಕು ಎನ್ನುವುದು ಒಂದು ಮಾಹಿತಿ ಇರುತ್ತೆ. ಸೊ ನಿಮ್ಮ ಒಪಿನಿಯನ್ ಏನಿದೆ ನೀವು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು, ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ like, share and subscribe. Thank you.